ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಅಧ್ಯಕ್ಷ ಗಾದಿ ಮತ್ತು ಸಿಎಂ ಗಾದಿಯ ಜಟಾಪಟಿ ಮತ್ತು ಕಾಂಗ್ರೆಸ್ನ ಬಣಜಗಳದ ನಡುವೆ ಈಗ ಹೊಸದೊಂದು ತಲೆನೋವು ಕಾಂಗ್ರೆಸ್ಗೆ ಶುರುವಾಗಿದೆ. ಅದರಲ್ಲೂ ಸಿಎಂ Siddaramaih ಅವರಿಗೆ ಶುರುವಾಗಿದೆ. ಇದು DK Shivakumar ಅವರಿಗೆ ಬಹಳ ದೊಡ್ಡ ಅಸ್ತ್ರ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹಾಗಾದರೆ ಏನದು ಡೆವಲಪ್ಮೆಂಟ್ ಅಂದರೆ, Siddaramaih ಅವರ ಈ Muda ಕೇಸ್ಗೆ ಸಂಬಂಧಪಟ್ಟ ಹಾಗೆ ED entry ಆಗಿತ್ತು. ED ಈಗ ಬಿಗ್ ಶಾಕನ್ನು ಕೊಟ್ಟಿದೆ. ED ಕೊಟ್ಟಿರುವಂತಹ ಬಿಗ್ ಶಾಕ್ನಿಂದಾಗಿ Siddaramaih ಅವರು ಇದರಿಂದ ಹೊರಬರೋದು, ಸಂಕಷ್ಟದಿಂದ ಹೊರಬರೋದು ಬಹಳ ಡೌಟ್ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಹೈಕೋರ್ಟ್ನಲ್ಲಿ ಏನು ಕೇಸ್ ನಡೀತಾ ಇದೆಯಲ್ಲ, Siddaramaih ಅವರ ಈ ED ಪ್ರಕರಣ CBIಗೆ ಹೋಗಬೇಕು ಅಂತ ಏನು ಕೇಸ್ ನಡೀತಾ ಇದೆಯಲ್ಲ, ಈ ಒಂದು ದಾಖಲೆ ED ಹೈಕೋರ್ಟ್ಗೆ ಕೊಟ್ಟೇ ಕೊಡುತ್ತೆ. ಹಾಗೇನಾದರೂ ಕೊಟ್ಟರೆ Siddaramaih ಅವರಿಗೆ ಸಂಕಷ್ಟ ಫಿಕ್ಸ್, Siddaramaih ಅವರ ರಾಜೀನಾಮೆ ಫಿಕ್ಸ್ ಅಂತ. ಹಾಗಾದರೆ ಗೆಳೆಯರೆ, ED Siddaramaih ಅವರಿಗೆ ಕೊಟ್ಟಿರುವಂತಹ ಬಿಗ್ ಶಾಕ್ ಏನು? Muda ಹಗರಣದಲ್ಲಿ ಮತ್ತೇನು ದೊಡ್ಡ ಡೆವಲಪ್ಮೆಂಟ್ ಆಗಿದೆ? ಇಷ್ಟು ದಿನ ತಣ್ಣಗಾಗಿದ್ದಂತಹ Muda Case ಈಗ ಮತ್ತೆ ದೊಡ್ಡದಾಗಿ ಒಂದು ಬೆಳವಣಿಗೆ ಆಗಿದೆ. ಈ Muda ಕೇಸ್ನಲ್ಲಿ ಈಗ Siddaramaih ಅವರ ಮೇಲೆ ED ತೆಗೆದುಕೊಂಡಿರುವಂತಹ ಆ್ಯಕ್ಷನ್ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಬಹಳ ದೊಡ್ಡ ಜಟಾಪಟಿ ನಡೀತಾ ಇದೆ. ಅವರವರ ಬಣಜಗಳದ ಜಟಾಪಟಿ ಅವೆಲ್ಲವೂ ಕೂಡ ಆಗ್ತಾ ಇದೆ. ಇದೆಲ್ಲದರ ಮಧ್ಯ ED ಏನು Siddaramaih ಅವರ ಮೇಲೆ Muda ಹಗರಣದ ತನಿಖೆಯನ್ನು ಮಾಡ್ತಾ ಇತ್ತು. ಅದರ ಜೊತೆಗೆ Muda ಹಗರಣದ ಕೇಸ್ ಏನಿದೆಯಲ್ಲ, ಬಹಳ ಅಂದರೆ ಬಹಳ ಸೈಲೆಂಟ್ ಆಗಿಬಿಟ್ಟಿತ್ತು. ಅದೊಂಥರ ತೆರೆಯ ಮರೆಯಲ್ಲಿ ಸರಿದು ಹೋಗಿತ್ತು. ಆ Muda ಹಗರಣ ಬಹಳ ಪೀಕ್ನಲ್ಲೇ ಇದ್ದಾಗಲೇ ಎಲೆಕ್ಷನ್ ಅನೌನ್ಸ್ ಆಯಿತು. ಎಲೆಕ್ಷನ್ ಅನೌನ್ಸ್ ಆದ ನಂತರ Muda ಹಗರಣದ ಬಗ್ಗೆ ಬರ್ತಾ ಇರುವಂತಹ ಹೆಚ್ಚೆಚ್ಚು ಸುದ್ದಿಗಳು ಅವೆಲ್ಲವೂ ಕೂಡ ನಿಂತು ಹೋದವು. ಆದರೆ ಈಗ ಆಗಿರುವಂತಹ ಬಿಗ್ ಡೆವಲಪ್ಮೆಂಟ್ನಿಂದಾಗಿ Siddaramaih ಅವರಿಗೆ ಸಂಕಷ್ಟ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಏನು ಡೆವಲಪ್ಮೆಂಟ್ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ED Siddaramaih ಅವರ ವಿರುದ್ಧ ಈ ಒಂದು Muda ಹಗರಣದಲ್ಲಿ ಒಂದು ತನಿಖೆಯನ್ನು ಚುರುಕುಗೊಳಿಸಿತ್ತು. ED entry ಆದ ಮೇಲೆ ಬಹಳಷ್ಟು ದಾಖಲೆಗಳು ಅವೆಲ್ಲವೂ ಕೂಡ ಹೊರಬಂದವು. ಈಗ ಅಧಿಕೃತವಾಗಿ ED ಹಂಚಿಕೊಂಡಿರುವಂತಹ ಮಾಹಿತಿ ಏನು ಅಂದರೆ, ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು 142 ಆಸ್ತಿಗಳನ್ನು ವಶಪಡಿಸಿಕೊಂಡಿದೆ. ಆ ಆಸ್ತಿಗಳ ಮಾರ್ಕೆಟ್ ವ್ಯಾಲ್ಯೂ 300 ಕೋಟಿ ರೂಪಾಯಿ ಇದೆ ಅಂತೆ. 300 ಕೋಟಿಯ 142 ಆಸ್ತಿಗಳನ್ನು ED ಈಗಾಗಲೇ ವಶಪಡಿಸಿಕೊಂಡಿರುವ ಬಗ್ಗೆ ED ಮಾಹಿತಿ ಹಂಚಿಕೊಂಡಿದೆ. ಈಗಾಗಲೇ ಹೈಕೋರ್ಟ್ ED ಮತ್ತು ಲೋಕಾಯುಕ್ತಕ್ಕೆ ತಮ್ಮ ತನಿಖೆಯ ವರದಿಯನ್ನು ಸಬ್ಮಿಟ್ ಮಾಡೋದಕ್ಕೆ ಹೇಳಿದೆ. ಯಾಕೆ ಅಂದರೆ ಹೈಕೋರ್ಟ್ನಲ್ಲಿ ಈಗ ಕೇಸ್ ನಡೀತಾ ಇದೆ. Snehamayi Krishna ಅವರು ಒಂದು ಕೇಸ್ ಹಾಕ್ಕೊಂಡಿದ್ದಾರೆ. ಈ ಒಂದು Muda ಹಗರಣ CBI ತನಿಖೆಗೆ ಹೋಗಲೇಬೇಕು. ಯಾಕಂದರೆ ಇಲ್ಲಿ ಬಹಳ ದೊಡ್ಡ ಹಗರಣವೂ ಕೂಡ ನಡೆದಿದೆ, ಕೋಟ್ಯಾಂತರ ರೂಪಾಯಿ ಹಗರಣ ನಡೆದಿದೆ.
ಲೋಕಾಯುಕ್ತ ಸರಿಯಾಗಿ ತನಿಖೆಯನ್ನು ನಡೆಸ್ತಾ ಇಲ್ಲ. ಲೋಕಾಯುಕ್ತ ತನಿಖೆಯಲ್ಲಿ ಮೇಜರ್ ಆಗಿರುವಂತಹ ಫೈಲ್ಗಳೇ ಮಿಸ್ಸಿಂಗ್ ಆಗಿದೆ. ಯಾರೋ ಒಬ್ಬರು IAS ಅಧಿಕಾರಿಗಳು ಬರ್ತಾರೆ, ಬಂದು ತಮಗೆ ಬೇಕಾದ ಹಾಗೆ ಫೈಲ್ ಎಲ್ಲವನ್ನೂ ಕೂಡ ಎತ್ತಿಕೊಂಡು ಹೋಗ್ತಾರೆ. ಅಂತಹ ಫೈಲ್ಗಳ ಬಗ್ಗೆ, ಮಿಸ್ ಆಗಿರುವಂತಹ ಫೈಲ್ಗಳ ಬಗ್ಗೆ ಇಲ್ಲಿ ತನಿಖೆನೇ ಆಗ್ತಾ ಇಲ್ಲ. ಹಾಗಾಗಿ CBI entry ಆಗಲೇಬೇಕು ಅನ್ನುವಂತಹ ಕೇಸ್ ನಡೀತಾ ಇದೆ. ಅದು Siddaramaih ಅವರಿಗೆ ಯಾವ ರೀತಿಯಾಗಿ ಉರುಳಾಗತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದರೆ ಹೈಕೋರ್ಟ್ ಈಗ ಆಲ್ರೆಡಿ ಲೋಕಾಯುಕ್ತಕ್ಕೂ ಮತ್ತು ED ಎರಡಕ್ಕೂ ಕೂಡ ತನ್ನ ತನಿಖೆಯ ರಿಪೋರ್ಟನ್ನು ಕೇಳಿದೆ. ಸೊ ಇಲ್ಲಿ ED ಅಧಿಕೃತವಾಗಿ ಹೇಳಿರೋದೇನು ಅಂದರೆ 300 ಕೋಟಿ ಮೌಲ್ಯದ ಆಸ್ತಿಯನ್ನು ವಶಪಡಿಸಿಕೊಂಡಿರೋದು ಹೇಳಿದೆ. ಈ ರಿಪೋರ್ಟನ್ನು 100% ಆಗಿ ED ಹೈಕೋರ್ಟ್ಗೆ ಕೊಟ್ಟೇ ಬಿಡುತ್ತೆ. ಅದರ ಜೊತೆಗೆ ಇಲ್ಲಿ PML ಆ್ಯಕ್ಟಲ್ಲಿ ED Siddaramaiah ಮತ್ತು ಅವರ ಸಂಗಡಿಗರ ಮೇಲೆ ಒಂದು ಕೇಸನ್ನು ದಾಖಲಿಸಿಕೊಂಡಿತ್ತು. ಇಲ್ಲಿ PML act ಯಾಕೆ ಬಂತು ಅಂತ ಕೇಳಿದ್ರೆ ಈಗ ಇದಕ್ಕೆ ಉತ್ತರ ಸಿಕ್ತು. ಏನು ಉತ್ತರ ಅಂದರೆ, ಎಲ್ಲಿ 50 ಕೋಟಿಗಿಂತ ಜಾಸ್ತಿಯಾದಂತಹ ಹಗರಣ ಆಗಿರುತ್ತಲ್ಲ, ಅಲ್ಲಿ ನೇರವಾಗಿ ED entry ಆಗಬಹುದು ಅಂತ ಸುಪ್ರೀಂ ಕೋರ್ಟೇ ಹೇಳಿದೆ. ಹಾಗಾಗಿ ಇವರು ವಶಪಡಿಸಿಕೊಂಡಿರೋದೇ 300 ಕೋಟಿ. ಹಾಗಾದರೆ ಈ 300 ಕೋಟಿಯಲ್ಲಿ Siddaramaih ಅವರಿಗೆ ಸಂಬಂಧಪಟ್ಟಿದ್ದು ಎಷ್ಟು ಅನ್ನೋದನ್ನು ಬಹಿರಂಗಪಡಿಸಿಲ್ಲ. ಆದರೆ ಮತ್ತೊಂದು ಶಾಕಿಂಗ್ ವಿಚಾರ ಏನು ಅಂದರೆ, ಈ 300 ಕೋಟಿಯ ಆಸ್ತಿಯಲ್ಲಿದೆಯಲ್ಲ, ರಿಯಲ್ ಎಸ್ಟೇಟ್ ಏಜೆಂಟರ ಬಳಿ ಇದ್ವಂತೆ. ರಿಯಲ್ ಎಸ್ಟೇಟ್ ಏಜೆಂಟರ ಹೆಸರಿನಲ್ಲಿ 300 ಕೋಟಿ ಆಸ್ತಿ ಇದ್ವು. ಗೆಳೆಯರೆ, MUDA ಒಂದು ಸರ್ಕಾರದ ಅಂಡರ್ನಲ್ಲಿ ನಡಿಬೇಕಾದಂತಹ ಸಂಸ್ಥೆ ಅದು. ಆ ಒಂದು ಸಂಸ್ಥೆಯ ಆಸ್ತಿಗಳು, MUDA ಸೈಟ್ಗಳು ರಿಯಲ್ ಎಸ್ಟೇಟ್ ಏಜೆಂಟರ ಕೈಯಲ್ಲಿ ಯಾಕಿದ್ವು ಅಂದರೆ, ಇಲ್ಲಿ ಹಗರಣ ನಡೆದಿರೋದಂತೂ ಕನ್ಫರ್ಮ್ ಅನ್ನೋದು ED ಈಗ ಕೊಡ್ತಾ ಇರುವಂತಹ ಶಾಕಿಂಗ್ ರಿಪೋರ್ಟ್ನಿಂದ ಗೊತ್ತಾಗತ್ತೆ. ಒಟ್ಟಾರೆಯಾಗಿ Siddaramaih ಅವರಿಗೆ ಸ್ವಲ್ಪ ರಿಲೀಫ್ ಕೊಟ್ಟಂತಹ ಈಗ MUDA ಹಗರಣ ಮತ್ತೆ ಬೆಳಕಿಗೆ ಬಂದಿದೆ. ಈ MUDA ಹಗರಣದಿಂದ Siddaramaih ಅವರು ಕೊಂಚ ಮಟ್ಟಿಗೆ ರಿಲೀಫ್ ಆಗ್ತಾ ಇದ್ರು. ಆದರೆ ಈಗ ED ಒದಗಿಸಿರುವಂತಹ ದಾಖಲೆಯಿಂದ ಸ್ವತಃ Siddaramaih ಅವರೇ ಈಗ ದಿಗ್ಭ್ರಮೆಗೆ ಒಳಗಾಗಿದ್ದಾರೆ. 300 ಕೋಟಿ ಆಸ್ತಿಯಲ್ಲಿ Siddaramaih ಅವರಿಗೆ ಸಂಬಂಧಪಟ್ಟಿದ್ದೆಷ್ಟು ಮತ್ತು Siddaramaih ಅವರ ಸಹಚರರಿಗೆ ಸಂಬಂಧಪಟ್ಟಿದ್ದೆಷ್ಟು, ಅವರ ಪತ್ನಿ ಹೆಸರಲ್ಲಿದೆ, ಅದಾದ ಮೇಲೆ ಅವರ ಭಾವಮೈದ ಇದ್ದಾರೆ, ಹೀಗೆ Siddaramaih ಅವರ ಹಿಂದೆ ಮುಂದೆ ಇರೋರ ಹೆಸರಲ್ಲಿ ಒಂದಷ್ಟು ಆಸ್ತಿಗಳಿವೆ. ಅವೆಲ್ಲವೂ ಎಷ್ಟು ಕೋಟಿ ಅನ್ನೋದು ಈಗಷ್ಟೇ ಬಹಿರಂಗ ಆಗಬೇಕು. ಅದರ ಜೊತೆ ಜೊತೆಗೆ ಗೆಳೆಯರೆ, ED ಈ ಕೇಸ್ನ ಆಳ ಅಗಲ ಎಲ್ಲವನ್ನೂ ಈಗ ತಲುಪಿಯಾಗಿದೆ. ಇನ್ನೇನಿದ್ರು ರಿಪೋರ್ಟನ್ನು ಹೈಕೋರ್ಟ್ಗೆ ಸಬ್ಮಿಟ್ ಮಾಡೋದೊಂದೇ ಬಾಕಿ. ಹೈಕೋರ್ಟ್ಗೆ ಸಬ್ಮಿಟ್ ಆಗಿಬಿಟ್ರೆ ಮುಂದೆ Siddaramaih ಅವರಿಗೆ ಸಂಕಷ್ಟ ಅಂತೂ ಫಿಕ್ಸ್ ಆಗುತ್ತೆ. ಇದು DK Shivakumar ಅವರಿಗೆ ಬಹಳ ದೊಡ್ಡ ಅಸ್ತ್ರ ಆಗುತ್ತೆ. ಯಾಕೆಂದರೆ DK Shivakumar ಅವರು ಈಗ ಅವರ ಕೈ ಸ್ವಲ್ಪ ಕೆಳಗಡೆ ಆದಂತೆ ಕಾಣ್ತಾ ಇದೆ. ಯಾಕೆಂದರೆ ಇವರ ಒಂದು ಟೀಮ್, Siddaramaih ಆ್ಯಂಡ್ ಟೀಮ್ ಇದೆಯಲ್ಲ, ಅವರ ಟೀಮ್ ಒಂದು ಶಕ್ತಿ ಪ್ರದರ್ಶನ ಬಹಳ ಜೋರಾಗಿ ನಡೀತಾ ಇದೆ. ಹೇಗಾದರೂ ಮಾಡಿ DK Shivakumar ಅವರನ್ನು ಚಕ್ಮೇಟ್ ಕೊಡಬೇಕು DK Shivakumar ಅವರಿಗೆ ಅಂತ ಬಹಳ ದೊಡ್ಡ ಪ್ಲಾನಿಂಗ್ ಅದೆಲ್ಲವೂ ಕೂಡ ನಡೀತಾ ಇದೆ. ಸೊ ಅದೇ ಟೈಮ್ನಲ್ಲಿ ಮುಡಾ ಹಗರಣ ಮತ್ತೆ ಏನಾದರೂ ಬೆಳಕಿಗೆ ಬಂದರೆ ಈ ಒಂದು ವಿಚಾರದಲ್ಲಿ Siddaramaih ನವರು ಬ್ಯುಸಿ ಆಗ್ತಾರೆ. Siddaramaih ಬ್ಯುಸಿ ಆಗಿಬಿಟ್ರೆ ತಮ್ಮ ಕೆಲಸ DK Shivakumar ಅವರಿಗೆ ಬಹಳ ಈಸಿ ಆಗುತ್ತೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಈ ಒಂದು ಕೇಸ್ ಏನಾದರೂ CBI ತನಿಖೆಗೆ ಹೋಗಿಯೇ ಬಿಡ್ತು ಅಂದ್ಕೊಳ್ಳಿ, ಇಷ್ಟೆಲ್ಲ ದಾಖಲೆಗಳು ಇಷ್ಟೆಲ್ಲ ಆಗ್ತಾ ಇರೋದು ನೋಡಿದ್ರೆ, ಈ ಕೇಸ್ನ ಡೆವಲಪ್ಮೆಂಟ್ ನೋಡಿದ್ರೆ ಬಹುಶಃ CBIಗೆ ಹೋಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅಂದರೆ ಆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಒಂದು ವೇಳೆ CBIಗೆ ಹೋದರೆ ಆಗ ಕಾಂಗ್ರೆಸ್ ಹೈಕಮಾಂಡ್ ಕೂಡ Siddaramaih ಅವರನ್ನು ಕಾಪಾಡೋದಕ್ಕಾಗೋದಿಲ್ಲ. ಆಗ Siddaramaih ಅವರನ್ನು ಕೆಳಗಡೆ ಇಳಿಸಿಯೇ ಇಳಿಸ್ತಾರೆ. ಆಗ DK ಬಣ ಸ್ಟ್ರಾಂಗ್ ಆಗುತ್ತೆ. ಯಾವ ರೀತಿಯಾಗಿ ಸ್ಟ್ರಾಂಗ್ ಆಗುತ್ತೆ ಅಂದರೆ, ಒಂದು ಇಷ್ಟು ದೊಡ್ಡ ಹಗರಣದಲ್ಲಿ ತಮ್ಮ ನಾಯಕ ರಾಜೀನಾಮೆ ಕೊಟ್ಟಿರೋದು, ಅವರು ರಾಜೀನಾಮೆಯನ್ನು ಕೊಟ್ಟಾಗ ಸೊ ಅವರ ಬಣದವರಿಗೆ ಈಗ ಮತ್ತೆ ಪಟ್ಟವನ್ನು ಕಟ್ಟಿದ್ರೆ ಅದು ಬೇರೆಯದ್ದೇ ಮೆಸೇಜ್ ಹೋಗುತ್ತೆ. ಸೊ ಹಾಗಾಗಿ ಈ ಸರಿ ನಾವು DK Shivakumar ಅವರಿಗೆ ಪಟ್ಟವನ್ನು ಕಟ್ತೀವಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಆಗ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳುತ್ತೆ. ಈ ಒಂದು ವಿಚಾರದಲ್ಲಿ ಒಟ್ಟಾರೆಯಾಗಿ CM Siddaramaiah ಅವರಿಗೆ ಒಂದಾದ ಮೇಲೆ ಒಂದು ಸಂಕಷ್ಟ ಅಂತೂ ಎದುರು ಆಗ್ತಾನೆ ಇದೆ. ಇಷ್ಟು ದಿನ ಹೇಗೋ ಮುಚ್ಚಿ ಹೋಗಿ ಹೇಗೋ ತಂಡ ಆಗಿದ್ದಂತಹ ಕೇಸ್ ಈಗ ಇದ್ದಕ್ಕಿದ್ದ ಹಾಗೆ ಮತ್ತೆ ಮೇಲೆ ಬಂದಿದೆ. EDಯ ಈ ಒಂದು ದೊಡ್ಡ ಶಾಕಿಂಗ್ ಕೊಟ್ಟಿರುವಂತಹ ಈ ನ್ಯೂಸ್ ಇದೆಯಲ್ಲ, Siddaramaih ಅವರಿಗೆ ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇದು ಗೆಳೆಯರೆ, ಮುಡಾ ಹಗರಣದಲ್ಲಿ ED ಕೊಟ್ಟಿರುವಂತಹ ಬಿಗ್ ಶಾಕ್. ಇದರಿಂದಾಗಿ ಮುಂದೆ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ತಲ್ಲಣಗಳು ಆಗಬಹುದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.